Praise the Lord, hallelujah. ಪ್ರೀತಿ ಸ್ವರೂಪನಾಥ ದೇವರಲ್ಲಿ, ಯೇಸು ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮನ್ನು ಶುಭ ಹಾರೈಸ್ತಾ ಇದ್ದೇನೆ, ಆಶೀರ್ವದಿಸ್ತಿದ್ದೇನೆ. ದೇವರು ನಿಮ್ಮನ್ನು ಮಹಿಮೆಯಾಗಿ, ಉನ್ನತದಲ್ಲಿ, ಪ್ರಭಾವದಲ್ಲಿ, ಐಶ್ವರ್ಯದಲ್ಲಿ, ಅದೇ ರೀತಿಯಾಗಿ ಆರೋಗ್ಯ, ಬಲ, ಜ್ಞಾನದಲ್ಲಿ ನಿಮಗೆ ಉನ್ನತವಾಗಿ ನಡೆಸಲಿ. ನಿಮಗೆ ಎದುರಾಗಿ ಬಂದಂಥ ಕಷ್ಟ, ಇಕ್ಕಟ್ಟು ಪರಿಸ್ಥಿತಿಗಳನ್ನು ಜಯಿಸುವಂಥ ಶಕ್ತಿ ಸಾಮರ್ಥ್ಯವನ್ನು ದೇವರು ನಿಮಗೆ ಕೊಟ್ಟು ಮಹಿಮೆಯಾಗಿ ದೇವರ ರಾಜ್ಯದಲ್ಲಿ ನಿಮ್ಮನ್ನು ಅದ್ಭುತಕರವಾಗಿ ನಡೆಸಲಿ ಅಂತ ಕರ್ತನಾದ ಯೇಸು ಕ್ರಿಸ್ತ ನಾಮದಲ್ಲಿ ನಾನು ಪ್ರಾರ್ಥಿಸ್ತಿದ್ದೇನೆ. ವಿಶೇಷವಾಗಿ ಇವತ್ತಿನ ದಿನದಂದು ದೇವರ ವಿರೋಧವಾದ ಪಾಪ, ದೇವರಿಗೆ ವಿರುದ್ಧವಾದ ಪಾಪ ಯಾವುದು? ನಿಜವಾಗಿಯೂ ಮನುಷ್ಯರು ಬಹಳ ಜನರಿದ್ದಾರೆ, ದೇವರ ವಿರುದ್ಧವಾಗಿ ನಿಲ್ತಾರೆ. ಅವರಿಗೆ ಗೊತ್ತೇ ಇಲ್ಲ ಅವರು ದೇವರ ವಿರುದ್ಧವಾಗಿದ್ದಾರೆ ಅಂತ. ಅದಕ್ಕಾಗಿ ದೇವರ ವಿರುದ್ಧವಾಗಿ ನಿಲ್ಲಬೇಡ್ರಿ, ಅದು ಹುಡುಕಿಕೊಳ್ಳಿರಿ. ನಿಜವಾಗಿ ನಮಗೆ ಜ್ಞಾನ ಕೊಟ್ಟಿದ್ದಾರೆ. ತುಂಬ ಜನರು ಬಹಳ ಒಂದು ಏನಂದರೆ ಸ್ಥಗಿತವಾಗಿ ಬಿಡ್ತಾರೆ. ನೋಡುವ ದೇವರು ನಾನು ಹುಡುಕಿಕೊಳ್ತೇನೆ ಸತ್ಯವಾವುದು ಅಸತ್ಯವಾವುದು ಯಾವುದು ಅಂತ. ಖಂಡಿತವಾಗಿ ಅವರಿಗೆ ದೇವರು ಮಾನಿಸಿ ದೇವರ ಪರಿಚಯವನ್ನು, ದೇವರ ತಿಳುವಳಿಕೆಯನ್ನು, ದೇವರು ಅವರನ್ನು ಉನ್ನತದಲ್ಲಿ ಮಹಿಮೆಯಲ್ಲಿ ನಡೆಸುವಾತನಾಗಿದ್ದಾನೆ. ಇವತ್ತು ನಾವು ಪ್ರಾರ್ಥಿಸುವ, ಖಂಡಿತವಾಗಿ ಇವತ್ತು ನಾವು ಬಹಳ ಅದ್ಭುತಕರವಾದ ವಾಕ್ಯಗಳು ದೇವರು ನಿಮ್ಮ ಸಂಗಡ ಮಾತನಾಡುವನಾಗಿದ್ದಾನೆ. Praise God. ನಾವೀಗ ಪ್ರಾರ್ಥಿಸಿ ಈ ವಾಕ್ಯಕ್ಕೆ ಹೋಗುವ. ಕರ್ತನಿಗೆ ಸ್ತೋತ್ರವಾಗಲಿ. ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕಪಡುವ ದೇವರ ಮಕ್ಕಳಿಗೂ ದೇವರನ್ನು ಕಂಡುಕೊಳ್ಳೋದ ಯಾರೇ ಆಗಿರ್ಬೋದು, ಇವತ್ತು ಸುವಾರ್ತೆ ಕೇಳುವಂಥ ಪ್ರತಿಯೊಬ್ಬರಿಗೆ ಶುಭ ಸಮಾಚಾರವು ಯೇಸುವಿನ ನಾಮದಲ್ಲಿ ನನ್ನ ಬಾಯಿಂದ ಹೊರಡಲ್ಪಡಲಿ. ಪವಿತ್ರಾತ್ಮ ದೇವ ನನ್ನ ಮೂಲಕವಾಗಿ ಮಾತನಾಡು, ಬೆಂಕಿಯಾಗಿ ಜೀವವಾಗಿ ರಕ್ಷಣೆ ಕಾರ್ಯಕ್ಕೂ ನೀತಿಯ ಕಾರ್ಯಕ್ಕೂ ಮಹಿಮೆಯ ಕಾರ್ಯಕ್ಕೂ ಅದ್ಭುತ ಕಾರ್ಯಗಳಿಗೂ ಉಪಯೋಗಿಸು. ಪವಿತ್ರಾತ್ಮ ದೇವ ಕರ್ತನಿಗೆ ಒಬ್ಬನಿಗೆ ಮಹಿಮುಂಟಾಗಲಿ. ಯೇಸುವಿನ ನಾಮದಲ್ಲಿ ಜೀವಳ ತಂದೆಯೇ, ಆಮೇನ್. Praise God. ಇವತ್ತಿನ ವಾಕ್ಯವನ್ನು ನಾವು ಓದುವಾಗ ಮೊದಲ ಸಾಮುವೇಲ ಅಧ್ಯಾಯ 2 ವಾಕ್ಯ 24 ಮತ್ತು 25 ವಚನವನ್ನು ಓದಿಕೊಳ್ಳುವ. ಯಾಕೆ ಹೀಗೆ ಮಾಡುತ್ತೀರಿ ನನ್ನ ಮಕ್ಕಳೇ? ಹೀಗೆ ಮಾಡಬಾರದು. ನೀವು ಯೆಹೋವನ ಜನರನ್ನು ದುರ್ಮಾರ್ಗಕ್ಕೆ ಎಳೆಯುವವರಾಗಿದ್ದೀರೆಂದು ಕೇಳಿದ್ದೇನೆ. ಇದು ಒಳ್ಳೆಯದಲ್ಲ. ಮನುಷ್ಯನು ಮನುಷ್ಯನಿಗೆ ಅಪರಾಧ ಮಾಡಿದರೆ ದೇವರು ಮಧ್ಯಸ್ಥಿಕೆಯನ್ನು ವಹಿಸುವರು. ಮನುಷ್ಯನು ಯೆಹೋವನಿಗೆ, ದೇವರಿಗೆ ಅಪರಾಧ ಮಾಡಿದರೆ ವಹಿಸುವವರು ಯಾರು ಎಂದು ಎಚ್ಚರಿಸಿದರೂ ಅವರು ತಮ್ಮ ತಂದೆಯ ಮಾತಿಗೆ ಕಿವಿಗೊಡಲಿಲ್ಲ.
ಇಲ್ಲಿ ಪ್ರವಾದಿಯಾದಂತಹ ನ್ಯಾಯಸ್ಥಾಪಕನಾದಂತಹ ಏಲಿ ತನ್ನ ಮಕ್ಕಳಿಗೆ ಬಂದು ಎಚ್ಚರಿಸುವಂಥದ್ದು. ಏಲಿ ಒಬ್ಬ ಒಳ್ಳೆಯ ಪ್ರವಾದಿ ನ್ಯಾಯಾಧಿಪತಿಯಾಗಿದ್ದ ನ್ಯಾಯಸ್ಥಾಪಕನಾಗಿದ್ದನು. ಅವನು ಸಾಮುವೇಲನನ್ನು ಅಭಿಷೇಕಿಸಿದವನು. ಈಗ ಈ ಸಮಯದಲ್ಲಿ ಸಾಮುವೇಲನು ಸಣ್ಣ ಮಗುವಾಗಿದ್ದಾನೆ. ಅವನು ದೇವಾಲಯದಲ್ಲಿ ಒಳ್ಳೆ ಸೇವೆ ಮಾಡಿಕೊಂಡಿದ್ದಾನೆ. ಆದರೆ ಏಲಿಯ ಮಕ್ಕಳು ಇಬ್ಬರು, ಫಿನ್ನಿಯಾಸ್ ಮತ್ತೆ ಹೊಫ್ನಿ. ಫಿನ್ನಿಯಾಸ್ ಮತ್ತೆ ಹೊಫ್ನಿ ಇಬ್ಬರು ಏನು ಮಾಡಿದ್ದಾರೆ ಅಂದರೆ, ಇಲ್ಲಿ ಬಹಳವಾಗಿ ಬಹಳವಾಗಿ ಖಂಡಿಸಿ ಎಚ್ಚರಿಸುವ ಮಾತು. ಇದನ್ನು ಕೇಳುವಾಗ ನನಗೆ ಈ ವಾಕ್ಯದಲ್ಲಿ ಒಂದು ಒಂದು ಏನಿದೆ ದಿಗ್ಭ್ರಮೆಗೊಳ್ತದೆ. ಯಾಕಂದರೆ ದೇವರು ಇಷ್ಟು ಎಚ್ಚರಿಸ್ತಾ ಇದ್ದಾನೆ ಅಂತ. ಈ ವಾಕ್ಯ ಕೇಳಿದ ಕೂಡಲೇ ನಿಮ್ಮ ಮನಸ್ಸಿನಲ್ಲಿ ಕೂಡ ಬಂದಿರಬಹುದು, ನಾನು ಏನು ಮಾಡ್ತಾ ಇದ್ದೇನೆ, ನಾನು ಪರೀಕ್ಷಿಸಿಕೊಳ್ಬೇಕಂತ. ಖಂಡಿತವಾಗಿ ಅದು ಆಗಲೇಬೇಕು. ಯಾಕೆಂದರೆ ಮಾಡಿಕೊಳ್ಳದಿದ್ದರೆ ನೀನು ಅಡ್ಡದಾರಿ ಹೋಗ್ತಿರುವುದು ನಿನಗೆ ಗೊತ್ತಾಗದೆ ನೀನು ಮತ್ತೆ ಬೇರೆ ಕಡೆಗೆ ಹೋಗ್ಲಿಕ್ಕಿದ್ದಿ. ಇಲ್ಲಿ ಕರೆಕ್ಟಾಗಿ ಹೇಳ್ತಾ ಇದ್ದಾನೆ, ಹೀಗೆ ಯಾಕೆ ಹೀಗೆ ಮಾಡುತ್ತೀರಿ? ಏನು ಯಾಕೆ ಹೀಗೆ ಮಾಡುತ್ತೀರಿ ಅಂದರೆ, ನನ್ನ ಮಕ್ಕಳೇ ನೀವು ಹೀಗೆ ಮಾಡಬಾರದು, ನೀವು ಯೆಹೋವನ ಜನರನ್ನು ದುರ್ಮಾರ್ಗಕ್ಕೆ ಎಳೆಯುವವರಾಗಿದ್ದೀರಿ ಎಂದು ಕೇಳಿದ್ದೇನೆ. ಹೀಗೆ ಮಾಡಬಾರದು. ಎಲಿಯ ಮಕ್ಕಳು ಏನು ಮಾಡ್ತಾ ಇದ್ರು ಅಂದರೆ, ದೇವಾಲಯದೊಳಗೆ ಮಾಡಬಾರದ ಕೆಟ್ಟ ವ್ಯಭಿಚಾರದ ದುರಾಚಾರ ಕೆಲಸಗಳನ್ನು ಮಾಡ್ತಿದ್ರು. ದೇವ ಜನರಿಗೆ ಅಡ್ಡದಾರಿಗೆ ನಡೆಸ್ತಾ ಇದ್ರು. ಇವತ್ತು ಬಹಳ ಜನರು ಈ ವಾಕ್ಯ ಕೇಳಿದ ಕೂಡಲೇ ನೀವು ಗಮನ ಇಟ್ಟು ಕೇಳ್ಕೊಳ್ರಿ, ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಯಾವುದೇ ಕಾರ್ಯಗಳನ್ನು ಮಾಡಬೇಡ್ರಿ. ಕ್ರಿಶ್ಚಿಯನ್ಸ್ ಧರ್ಮದಲ್ಲಿ ಇದನ್ನು ಮಾಡ್ತಾ ಇದ್ದಾರೆ. ಧಾರ್ಮಿಕವಾದವರು ಕೆಲವರು ಇದ್ದಾರೆ, ದೇವರ ಮಕ್ಕಳನ್ನು ಅಡ್ಡದಾರಿಗೆ ನಡೆಸುವುದು ಇದು ದುರ್ಮಾರ್ಗವಾಗಿದೆ, ಇದು ಸರಿಯಾದ ಮಾರ್ಗವಲ್ಲ. ದೇವರ ಮಕ್ಕಳನ್ನು ಅಡ್ಡದಾರಿಗೆ ನಡೆಸಬಾರದು. ಹೊಪ್ನಿ ಫಿನ್ನೆಹಾಸ್ ಕೇಳುವಂತ ದೇವ ಎಲಿ ತನ್ನ ತಂದೆಯವರಿಗೆ ಹೇಳ್ತಾ ಇರ್ತಾರೆ, ವ್ಯಭಿಚಾರ ಮಾಡಬೇಡ್ರಿ, ಇದು ಸರಿಯಾದದ್ದಲ್ಲ, ದುರಾಚಾರ ನೀವು ಮಾಡ್ತಿರುವುದು. ಖಂಡಿಸಿ ಇಬ್ಬರು ಮಕ್ಕಳಿಗೆ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ದೇವರಿಗೆ ಮೀಸಲಾದ ವಸ್ತುಗಳಲ್ಲಿ ಇವರೇ ಪ್ರಥಮವಾಗಿ ತಿಂತಾ ಇದ್ರು. ದೇವರಾದ ಪವಿತ್ರವಾದ ವಸ್ತುಗಳನ್ನು ಅಶುದ್ಧ ಮಾಡ್ತಾ ಇದ್ದರು. ಈ ಸಮಯದಲ್ಲಿ ತಂದೆ ಅವರನ್ನು ಗದರಿಸಿ ಅಲ್ಲೇ ಆ ಸ್ಥಾನಮಾನದಿಂದ ಕಿತ್ತು ಬಿಸಾಡಬೇಕಾಗಿತ್ತು. ತಂದೆ ಅಲ್ವಾ ಎಷ್ಟಿದ್ರು ಸ್ವಲ್ಪ, ಆದರೆ ದೇವರು ಹೀಗೆ ಮಾಡುವವರನ್ನು ದೇವರು ಬಿಡುವುದಿಲ್ಲ. ನೆನಪಲ್ಲಿಟ್ಕೊಳ್ರಿ, ದೇವರ ಪವಿತ್ರ ಸ್ಥಾನದಲ್ಲಿ ಇದ್ದುಕೊಂಡು, ದೇವರ ರಾಜ್ಯದಲ್ಲಿ ಇದ್ದುಕೊಂಡು, ದೇವರ ನೀತಿ ಅನುಸಾರವಾಗಿ ಜೀವಿಸಬೇಕು. ಬಿಟ್ಟರೆ ತುಂಬ ಜನರು ಕ್ರಿಸ್ತ ಯಾರಂತ ಗೊತ್ತಿದೆ, ಯೇಸು ಕ್ರಿಸ್ತನನ್ನು ಬಿಟ್ಟು ಸಂತ ಸಂತರನ್ನೇ ಅಥವಾ ಬೇರೆ ಬೇರೆ ದೇವರುಗಳನ್ನು ಮಾಡಿಕೊಂಡು ಆರಾಧನೆ ಮಾಡ್ತಾ ಇದ್ದಾರೆ.
ಮತ್ತೆ ಹೇಳಿದರೆ ನಾವು ಖಾಲಿ ಒಂದು ನೆನಪಿಗಾಗಿ ಮಾಡಿಕೊಳ್ಳುವುದು ಅಲ್ಲಮ್ಮ, ಅಲ್ಲಪ್ಪ. ನೆನಪಿಗಾಗಿ ಮಾಡಿಕೊಳ್ಳುವುದಾದರೆ ನೀನು ಯಾಕೆ ಆರಾಧನೆ ಮಾಡ್ತಿ, ಯಾಕೆ ಅದಕ್ಕೆ ಅಡ್ಡ ಬೀಳ್ತಿ? ಎರಡನೇದು, ಒಂದನೇದು ಎರಡನೇ ಪ್ರಶ್ನೆ ಅದು. ಒಂದನೇ ಪ್ರಶ್ನೆ ಅದು, ಎರಡನೇ ಪ್ರಶ್ನೆ ಆಯಿತಾ? ಒಂದನೇ ಪ್ರಶ್ನೆ, ದೇವರು ಹೇಳಿದ್ದಾನೆ ಏನು ದೇವರಿಗೆ ಅಸಹ್ಯವಾದದ್ದು ಮಾಡಿಕೊಳ್ಳಲೇಬಾರದು ಅಂತ. ಆ ರೀತಿ ಒತ್ತಿ ಹೇಳಿದ ಮೇಲೆ ನೀನು ಇನ್ನು ದೇವರ ವಿರುದ್ಧವಾದ ಮೂರ್ತಿಗಳನ್ನು, ವ್ಯಭಿಚಾರ, ಅನಾಚಾರ, ಸಿಟ್ಟು, ಅಹಂಕಾರ, ಮತ್ಸರ ಮತ್ತೆ ಬೇರೆ ಬೇರೆವಾದಂಥ ಕೆಟ್ಟ ಕಾರ್ಯಗಳನ್ನು ಮಾಡಿಕೊಂಡು ದೇವರ ರಾಜ್ಯದಲ್ಲಿ ಇದ್ದುಕೊಂಡೇ ದೇವರಿಗೆ ವಂಚಿಸ್ತಾ ಇದ್ದರೆ ದೇವರು ಸುಮ್ಮನೆ ಇರುವುದಿಲ್ಲ. ನೀನು ಮನುಷ್ಯರಿಗೆ ವಂಚಿಸ್ತಾ ಇಲ್ಲ, ನೆನಪಲ್ಲಿಟ್ಟುಕೋ, ನೀನು ಮನುಷ್ಯರಿಗೆ ವಂಚಿಸ್ತಾ ಇಲ್ಲ, ಮತ್ತೊಬ್ಬನಿಗೆ ನೀನು ಮೋಸ ಮಾಡ್ತಾ ಇಲ್ಲ, ನಿನಗೆ ನೀನು ಮೋಸ ಮಾಡಿಕೊಳ್ತಿದ್ದಿ, ನಿನ್ನ ಆತ್ಮಕ್ಕೆ ನೀನು ಮೋಸ ಮಾಡಿಕೊಳ್ತಿದ್ದಿ. ಯಾಕಂದರೆ ನೀನು ದೇವರಿಗೆ ವಂಚಿಸ್ತಾ ಇದ್ದಿ. ನಾನು ಸುವಾರ್ತೆ ಕೊಡ್ಲಿಕ್ಕೆ ಹೋಗುವ ಬಹಳ ಜಾಗದಲ್ಲಿ ಇಂಥವ್ರು ಸಿಗ್ತಾರೆ, ಧರ್ಮದಲ್ಲಿ ಇದ್ದ ಕ್ರಿಶ್ಚಿಯನ್ಸ್ ಅಂತ. ಅವರು ಬಹಳವಾಗಿ ಮೂರ್ತಿಗಳನ್ನು ಅಥವಾ ಬೇರೆ ಬೇರೆ ರೀತಿಯಾಗಿ ಮಾಡಿಕೊಳ್ತಾರೆ. ಅವರಿಗೆ ಯೇಸುವಿನ ವಾಕ್ಯದ ವಿಷಯದಲ್ಲಿ ಜ್ಞಾನ ಇರುವುದಿಲ್ಲ, ಅಥವಾ ಇದ್ದರೂ ಕೂಡ ಅದರ ಪ್ರಕಾರ ಜೀವಿಸಲಿಕ್ಕೆ ಮನಸ್ಸು ಮಾಡುವುದಿಲ್ಲ ಕೆಲವರು. ಇನ್ನು ಕೆಲವರು ಅದನ್ನು ಆ ವಾಕ್ಯಗಳನ್ನು ಓದುವುದೇ ಇಲ್ಲ. ನಮಗೆ ಬೈಬಲ್ ಮುಖ್ಯವಾದದ್ದು. ಮತ್ತು ಮನುಷ್ಯರು ಯಾವುದೇ ಪುಸ್ತಕ ಕೊಡಲಿ ಅದು ಓದಿ ಬದಿಗಿಡಬೇಕು ಅಷ್ಟೇ, ಓದುವುದಾದರೆ ಬೇಡ ಅಂತ ಹೇಳುವುದಿಲ್ಲ. ಯಾಕೆ? ಅದು ಪ್ರಮುಖವಾದದ್ದಲ್ಲ ನಮಗೆ. ಪವಿತ್ರ ಗ್ರಂಥ, ಪವಿತ್ರ ಪುಸ್ತಕ ನಮಗೆ ಪ್ರಮುಖವಾದದ್ದಾಗಿದೆ. ಈಗ ಇಲ್ಲಿ ಹೇಳ್ತಾ ಇದ್ದಾರೆ, ನೀವು ಹೀಗೆ ಮಾಡ್ತಿರೋ ಸರಿಯಲ್ಲ. ಫಿನ್ನಿ ಮತ್ತೆ ಹೊಫ್ನಿಗೆ ಹೇಳ್ತಿರುವಂಥ ಮಾತು, ಜನ ಅಂದರೆ ಯೆಹೋವನ ಜನರನ್ನು ದುರ್ಮಾರ್ಗಕ್ಕೆ ಎಳೆಯುವವರಾಗಿದ್ದೀರಿ, ಕೇಳಿದ್ದೇನೆ ಎಂದು ಇದು ಒಳ್ಳೆಯದಲ್ಲ, ಕೇಳಿದ್ದೇನೆ ಇದು ಒಳ್ಳೆಯದಲ್ಲ. ಮುಂದೆ ಹೋಗುವಾಗ, ಮನುಷ್ಯನು ಮನುಷ್ಯನಿಗೆ ಅಪರಾಧ ಮಾಡಿದರೆ ದೇವರು ಮಧ್ಯಸ್ಥಿಕೆಯನ್ನು ವಹಿಸುವನು. ಇವತ್ತು ತುಂಬ ಜನರಿಗೆ ಗೊತ್ತಿಲ್ಲ, ಮನುಷ್ಯನು ಮನುಷ್ಯನಿಗೆ ಏನಾದರೂ ವಿರುದ್ಧವಾಗಿ ಮಾಡಿದರೆ ದೇವರು ಏನಾದರೂ ಬಂದು ನಮಗೆ ಪರಿಹಾರ ಕೊಡುವನು. ಮತ್ತು ಯಾರೋ ಒಬ್ಬನು, ಸ್ವಾಮಿ ನನ್ನ ಕ್ಷಮಾಪಣೆ ಆಯಿತು, ನಾವು ಇಬ್ಬರು ಏನೋ ಮಾಡಿದ್ದೇವೆ, ನಮ್ಮನ್ನು ಕ್ಷಮಿಸು ಅಂತ ಹೇಳಿದರೆ ಯೇಸು ಸ್ವಾಮಿ ಅಥವಾ ದೇವರು ಬಂದು ನಮ್ಮನ್ನು ಮನ್ನಿಸ್ತಾನೆ. ದೇವರಿಗೆ ವಿರುದ್ಧವಾಗಿ ಪಾಪ ಮಾಡ್ತಾ ಇದ್ರೆ ಕ್ಷಮಿಸುವುದು ಯಾರು? ಇಲ್ಲಿ ನೋಡಿ, ಮನುಷ್ಯನು ಯೆಹೋವನಿಗೆ ಅಪರಾಧ ಮಾಡಿದರೆ ವಹಿಸುವವರು ಯಾರು ಎಂದು ಎಚ್ಚರಿಸಿದನು. ಮನುಷ್ಯನು ಯೆಹೋವನಿಗೆ ಅಪರಾಧ ಮಾಡಿದರೆ ಮಧ್ಯಸ್ಥಿಕೆ ವಹಿಸುವವರು ಯಾರು? ಇವತ್ತು ದೇವರ ವಿರುದ್ಧವಾಗಿ ಕೆಲವರು ಬಹಳವಾದ ಪಾಪಗಳನ್ನು ಮಾಡ್ತಾ ಇದ್ದಾರೆ, ದೇವರಿಗೆ ವಿರುದ್ಧವಾದದನ್ನು ಸಂಗತಿಗಳನ್ನು ಮಾಡ್ತಾ ಇದ್ದಾರೆ. ಎಚ್ಚರಿಕೆ ಕೊಡ್ತಾ ಇದ್ದೇನೆ, ದೇವರು ನಿಮ್ಮನ್ನು ಎಚ್ಚರಿಸ್ತಾ ಇದ್ದಾನೆ, ಹೇಳಿ ಅದು ಬಿಡು ಪಾಪ ಸಂಗತಿಯನ್ನು. ಮನುಷ್ಯ ಮನುಷ್ಯನ ವಿರುದ್ಧವಾಗಿದ್ರೆ ದೇವರು ಮಧ್ಯಸ್ಥಿಕೆ ಮಾಡ್ತಾನೆ. ಮನುಷ್ಯನು ದೇವರ ವಿರುದ್ಧವಾಗಿದ್ರಿ ಪವಿತ್ರ ಸಭೆಯಲ್ಲಿ ಸನ್ಹೆದ್ರಿನ್ ಸಭೆ ಕರೆಯುವಾಗ ಗಮಾಲಿಯೇಲ್ ಒಬ್ಬ ವ್ಯಕ್ತಿ ಇದ್ದಾನೆ. ಪೇತ್ರ ಮತ್ತು ಯೋಹಾನರು ಹಿಡಿದುಕೊಂಡು ಬಂದಿದ್ದಾರೆ. ಆ ಸಮಯದಲ್ಲಿ ವಾಕ್ಯವನ್ನು ಓದಿಕೊಳ್ಳುವ ಅಪೊಸ್ತಲರ ಕೃತ್ಯದಲ್ಲಿ 5ನೇ ಅಧ್ಯಾಯದಲ್ಲಿ ನೋಡುವ ಎಲ್ಲಿ ಇದೆ ಅಂತ ನೋಡಿಕೊಂಡು ಮಾತನಾಡ್ತೇನೆ. ಓಕೆ, 5ನೇ ಅಧ್ಯಾಯದಲ್ಲಿ 34ನೇ ವಚನ. ಆದರೆ ಎಲ್ಲ ಜನರಿಗೆ ಮಾನ ಹೊಂದಿದ ನ್ಯಾಯಶಾಸ್ತ್ರಿಯಾದ ಗಮಾಲಿಯೇಲ್ ಎಂಬ ಒಬ್ಬ ಫರಿಸೇಯನು ಹಿರಿಸಭೆಯಲ್ಲಿ ಎದ್ದು ನಿಂತು ಈ ಮನುಷ್ಯರನ್ನು ಸ್ವಲ್ಪ ಹೊರಗೆ ಕಳುಹಿಸಬೇಕೆಂದು ಅಪ್ಪಣೆ ಕೊಟ್ಟು ಹಿರಿಸಭೆಯವರಿಗೆ, ಇಸ್ರೇಲ್ ಜನರೇ, ನೀವು ಈ ಮನುಷ್ಯರ ವಿಷಯದಲ್ಲಿ ಮಾಡಬೇಕೆಂದಿರುವುದನ್ನು ಕುರಿತು ಎಚ್ಚರಿಕೆ ಉಳ್ಳವರಾಗಿರ್ರಿ, ಎಚ್ಚರಿಕೆ ಉಳ್ಳವರಾಗಿರ್ರಿ. ಇದಕ್ಕಿಂತ ಮುಂಚೆ ಮುಂದೆ ಇಷ್ಟೆಲ್ಲ ಹೇಳ್ತಾರೆ. ಈಗ ಆ ಗಮಾಲಿಯೇಲನು ಇಲ್ಲಿ ಹೇಳ್ತಿರುವ ವಿಷಯ ಇಷ್ಟೇ, ಈ ವಿಷಯವಾಗಿ ಎಚ್ಚರಿಸ್ತಾ ಇದ್ದಾನೆ, ಇಸ್ರೇಲ್ ಜನರಿಗೆ ಎಚ್ಚರಿಸ್ತಾ ಇದ್ದಾನೆ. ಮುಂದೆ ಹೋಗುವಾಗ ಅಲ್ಲಿ ನಾನು 38ನೇ ವಚನವನ್ನು ಓದ್ತೇನೆ. ಅಪೊಸ್ತಲರ ಕೃತ್ಯ 5ನೇ ಅಧ್ಯಾಯದಲ್ಲಿ 38ನೇ ವಚನ. ಹೀಗಿರುವುದರಿಂದ ನಾನು ನಿಮಗೆ ಹೇಳುವುದೇನೆಂದರೆ, ನೀವು ಆ ಮನುಷ್ಯರ ಗೂಡವೇ ಹೋಗಬೇಡಿರಿ, ಅವರನ್ನು ಬಿಡಿರಿ. ಯಾಕೆಂದರೆ ಈ ಯೋಚನೆಯು ಅಥವಾ ಈ ಕೆಲಸವು ಮನುಷ್ಯರದಾಗಿದ್ದರೆ ತಾನೇ ಕೆಡುವುದು, ಅದು ದೇವರಿಂದಾಗಿದ್ದರೆ ಅದನ್ನು ಕೆಡಿಸುವುದಕ್ಕೆ ನಿಮ್ಮಿಂದ ಆಗುವುದಿಲ್ಲ. ನೀವು ಒಂದು ವೇಳೆ ದೇವರ ಮೇಲೆ ಯುದ್ಧ ಮಾಡುವವರಾಗಿ ಕಾಣಿಸಿಕೊಂಡಿರಿ ಎಂದು ಹೇಳಿದನು. ನೋಡಿ, ಇಲ್ಲಿ ಗಮಾಲಿಯೇಲನು ಏನು ಮಾಡ್ತಾ ಇದ್ದಾನೆ? ಪವಿತ್ರ ಸಭೆ ಅಂದರೆ ಆ ಮಹಾಪವಿತ್ರ ಸನ್ಹೆದ್ರಿನ್ ಸಭೆ ಅಥವಾ ಅವರ ಒಂದು ಏನು ಹೇಳ್ತಾರೆ ಹಿರಿ ಸಭೆ, ಫರಿಸೆಯರು ಮತ್ತು ಯಾರು ಫರಿಸೆಯರು ಮತ್ತು ಹಿರಿ ಸಭೆಯವರು ಎಲ್ಲ ಸೇರಿಕೊಂಡು ಅಲ್ಲಿ ಏನು ಮಾಡ್ತಾ ಇದ್ರು, ಒಂದು ದೊಡ್ಡ ಸಭೆ ಮಾಡಿಕೊಂಡಿದ್ದಾರೆ ದೇವರ ಸೇವೆಯನ್ನು ನಿಲ್ಲಿಸುವುದಕ್ಕಾಗಿ. ಪೇತ್ರ ಯೋಹಾನರನ್ನು ಕರೆಸಿಕೊಂಡಿದ್ದಾರೆ. ಅವರು ಮಾತನಾಡುವುದನ್ನು ಕೇಳಿ ಇವರು ವಿದ್ಯಾಭ್ಯಾಸ ಇಲ್ಲದವರು ಎಷ್ಟು ಜ್ಞಾನದಲ್ಲಿ ಹೇಗೆ ಇರ್ತಾರೆ ಅಂತ ಹೇಳಿಕೊಂಡು ಅವರು ಆಶ್ಚರ್ಯಪಟ್ಟಿದ್ದಾರೆ. ಈಗ ಈ ಸಮಯದಲ್ಲಿ ಅವರೊಂದು ಆಲೋಚನೆ ಮಾಡಿಕೊಂಡಿದ್ರು, ಪೇತ್ರನನ್ನು ಯೋಹಾನನನ್ನು ಕೊಂದು ಹಾಕಬೇಕು, ಪವಿತ್ರ ಸಭೆಯನ್ನು ಹಿಂಸಿಸಬೇಕು, ದೇವರ ಮಕ್ಕಳನ್ನು ಎಲ್ಲರನ್ನು ಇಲ್ಲದಂತೆ ಮಾಡಬೇಕು. ಇವತ್ತು ಕೂಡ ಹಿಂಗೆ ಮಾತನಾಡೋರು ಎಷ್ಟೋ ಜನ ಇದ್ದಾರೆ. ಹಲೋ, ಇದು ಯೇಸು ಮರಣ ಹೊಂದಿದ ಪ್ರಥಮ ದಿನದಿಂದಲೇ ಪ್ರಾರಂಭವಾಗಿದೆ, ಆಯಿತಾ? ಈಗ ನೀವೇ ಆಲೋಚನೆ ಮಾಡೋದಿದೆಯಲ್ಲ, ಕೆಲವರು ಆಲೋಚನೆ ಮಾಡೋದುಂಟು, ಓ ಇವರನ್ನು ನಿಲ್ಲಿಸಬೇಕು ಅಂತ. ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಆ ಕಾಲದಲ್ಲಿ ಆಗಲಿಲ್ಲ ಅದು. ಅವರು ಪ್ರಥಮವಾಗಿ ಈಗಲೂ ಕೂಡ ದೇವರ ಸಾಮ್ರಾಜ್ಯವನ್ನು ನಿಲ್ಲಿಸಲಿಕ್ಕೆ ಯಾರಿಂದಲೂ ಆಗುವುದಿಲ್ಲ. ಯಾಕಂದರೆ ಪಾತಾಳ ಲೋಕದ ಶಕ್ತಿಯು ಪವಿತ್ರ ಸಭೆಯನ್ನು ಜಯಿಸುವುದೇ ಇಲ್ಲ. ಇಲ್ಲಿ ಗಮಲಿಯೇಲನು ಹೇಳಿದ ಮಾತು ಏನಂದರೆ, ಇದು ದೇವರ ಕೆಲಸವಾಗಿದ್ದರೆ ಅದು ದೇವರ ವಿರುದ್ಧವಾಗಿ ಹೋರಾಡುವವರಾಗಿದ್ದೀರಿ. ಇವತ್ತು ಫಿನಿಯಾಸ್ ಮತ್ತು ಹೊಫ್ನಿಗೆ ಏಲಿ ಹೇಳಿದಂಥ ಮಾತು, ನೀವು ದೇವರ ವಿರುದ್ಧವಾಗಿ ನಿಂತಿದ್ದೀರಿ, ದೇವರ ವಿರುದ್ಧವಾಗಿ ನಿಂತರೆ ನಿಮ್ಮ ನಾಶನ ಉಂಟಾಗ್ತದೆ ಅಂತ ಅಲ್ಲಿ ಯಾರಿಗೆ ಫಿನ್ನಿ ಮತ್ತು ಹೊಫ್ನಿಯಸ್ಸಿಗೆ ಏಲಿ ತನ್ನ ಮಕ್ಕಳಿಗೆ ಬಂದು ಹೇಳಿದರು. ಅವರು ಒಪ್ಪಲಿಲ್ಲ. ಕೊನೆಯಲ್ಲಿ ಏನಾಯಿತು ಅವರ ಗತಿ ಓದಿದ್ರಿ. ಸಮುವೇಲ 1ನೇ ಸಮುವೇಲದಲ್ಲಿ 4ನೇ ಅಧ್ಯಾಯ ವಾಕ್ಯ 10 ನಾನು ಓದ್ತೇನೆ. ವಾಕ್ಯ 10, 1 ಸಮುವೇಲ 4ನೇ ಅಧ್ಯಾಯ ವಾಕ್ಯ 10 ಮತ್ತೆ 11ನೇ ವಚನ. ಇಸ್ರಾಯೇಲರು ಸೋತು ತಮ್ಮ ತಮ್ಮ ಮನೆಗಳಿಗೆ ಓಡಿ ಹೋದರು, ಮಹಾ ಸಂಹಾರವಾಯಿತು. ಇಸ್ರಾಯೇಲರಲ್ಲಿ 30,000 ಕಾಲಾಳುಗಳು ಮಡಿದರು, ಅಂದರೆ ಮರಣ ಹೊಂದಿದರು. ದೇವರ ಮಂಜೂಷವು ಶತ್ರುವಶವಾಯಿತು. ಏಲಿಯ ಮಕ್ಕಳಾದ ಹೊಫ್ನಿ ಫಿನ್ನಿಹಾಸರು ಹತರಾದರು. ಇವರು ದೇವರ ವಾಕ್ಯವನ್ನು ತಂದೆ ಬಂದು ಹೇಳಿದ ಸಮಯದಲ್ಲಿ ಮಾನಸಾಂತರ ಪಡಲಿಲ್ಲ. ಇವತ್ತು ನಾನು ಎಲ್ಲಿ ಎಚ್ಚರಿಸ್ತಾ ಇದ್ದೇನೆ ದೇವ ಮಕ್ಕಳೇ, ನಿಮ್ಮನ್ನು ನಾನು ಪ್ರೀತಿಪೂರ್ವಕವಾಗಿ ಹೇಳ್ತಾ ಇದ್ದೇನೆ. ದೇವರ ವಾಕ್ಯ ನಿಮಗೆ ಸಿಕ್ಕಿದ ಮೇಲೆ ಅವನು ಅನ್ಯನಾಗಿರಲಿ, ಅವನು ದೇವರ ವಿಷಯದಲ್ಲಿ ಗೊತ್ತಿಲ್ಲದವನಾಗಿರಬಹುದು. ನಿನಗೆ ನಾನು ಹೇಳುವಂಥ ವಿಷಯ ಇಷ್ಟೇ, ಯೇಸುವಿನ ನಾಮದಲ್ಲಿ ರಕ್ಷಣೆ ಹೊಂದು. ದೇವರ ವಾಕ್ಯವನ್ನು ಗಮನಿಸಿ ನಡಿ. ದೇವರು ಏನು ಹೇಳ್ತಾರೆ ಸ್ವರಕ್ಕೆ ಕಿವಿ ಕೊಡು, ಒಂದು ಸ್ವಲ್ಪ ತಾಳ್ಮೆ ತಕೋ, ಮತ್ತು ದೇವರ ಮುಂದೆ ಬಾ. ಹೌದು, ನಾನು ಇವತ್ತು ಮಾಡುವಂಥ ಕಾರ್ಯವು ಅದು ಸತ್ಯವಾದದ್ದು ಅಸತ್ಯವಾದದ್ದು ವಿವೇಚಿಸಿ ಗಮನಿಸಿ ನಡಿ. ಆವಾಗ ನಿನಗೆ ಸರಾಗವಾದ ಮಾರ್ಗವು ದೇವರು ಸರಳವಾದ ಮಾರ್ಗವನ್ನು ತೆರೀತಾನೆ. ವಕ್ರ ಮಾರ್ಗವನ್ನು ಬಿಟ್ಟು ಬಿಡು, ದೇವರ ಮಾರ್ಗದಲ್ಲಿ ನಡೆ. ವಿಶೇಷವಾಗಿ ದೇವ ಮಕ್ಕಳೇ, ದೇವರು ಖಂಡಿಸುವಂಥದ್ದು ಬಹಳ ಕಡೆಯಲ್ಲಿ ನಾವು ನೋಡ್ತೇವೆ. ಒಂದು ದಾನಿಯೇಲ್ ಪ್ರವಾದಿಯಲ್ಲಿ ಇವನು ಏನಾಗಿದ್ದಾನೆ, ಇವನು ಫಿನ್ನಿ ಮತ್ತು ಹೊಪ್ನಿಯಸ್ ಫಿಲಿಷ್ಟಿಯರ ಕೈಗೆ ವಶರಾಗಿ ನಾಶವಾದರು. ದೇವರ ಮಾತನ್ನು ಕೇಳದೆ ಹೋಗಿದ್ದರು. ಇವತ್ತು ಬಹಳ ಜನರಿಗೆ ದೇವರ ವಾಕ್ಯಗಳನ್ನು ಮುರಿಯುವುದಂದರೆ ಒಂದು ರೀತಿಯಲ್ಲಿ ಬಹಳ ಏನು ಸಸಾರವಾಗಿ ಬಿಟ್ಟಿದೆ. ಹಾಗೆ ಮಾಡಲಿಕ್ಕೆ ಹೋಗಬೇಡಿ. ದೇವರ ಕೃಪೆ ಇದೆ ಅಂತ ಹೇಳಿಕೊಂಡು ದೇವರ ಕೃಪೆಯನ್ನು ಮಿಸ್ಯೂಸ್ ಮಾಡಿಕೊಳ್ಳಬೇಡಿ. ದೇವರ ಕೃಪೆ ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ಅದು ಉಪಯೋಗಿಸಲ್ಪಡುವಂತೆ ಆ ಗಮನ ಇಟ್ಟು ದೇವರ ವಾಕ್ಯದಲ್ಲಿ ಎಡಬಲಕ್ಕೂ ತಿರುಗಿಕೊಳ್ಳದೆ ಮಹಿಮೆಗೆ ಆ ವಾಕ್ಯದಲ್ಲಿ ನಡೆಯಿರಿ. ದಾನಿಯೇಲ್ ಪ್ರವಾದಿ ಪುಸ್ತಕದಲ್ಲಿ 5ನೇ ಅಧ್ಯಾಯದಲ್ಲಿ ವಾಕ್ಯ 1ರಿಂದ ನಾನು ಓದ್ತೇನೆ ಮತ್ತು 7ರ ತನಕ. ಇಲ್ಲಿ ಬಹಳ ಅದ್ಭುತವಾದ ವಾಕ್ಯ ಇದೆ. ಬೆಲ್ಶಚ್ಚರ್ ಎಂಬ ಅಂದರೆ ರಾಜನಾದ ಬೆಲ್ಶಚ್ಚರನು ತನ್ನ ರಾಜ್ಯದ ಮುಖಂಡರಲ್ಲಿ 1000 ಮಂದಿಗೆ ಔತಣವನ್ನು ಮಾಡಿಸಿ ಆ 1000 ಜನರು ಕಣ್ಣೆದುರಿಗೆ ತಾನು ದ್ರಾಕ್ಷರಸವನ್ನು ಕುಡಿದನು. ಅದನ್ನು ಸವಿಯುತ್ತಾ Jerusalem ದೇವಾಲಯದೊಳಗಿಂದ ತನ್ನ ತಂದೆಯಾದ ನೆಬೂಕದ್ನೆಚ್ಚರನು ಎತ್ತಿಕೊಂಡು ಬಂದಿದ್ದ ಬೆಳ್ಳಿ ಬಂಗಾರಗಳ ಪಾತ್ರೆಗಳಲ್ಲಿ ತಾನು ತನ್ನ ಮುಖಂಡರು ಪತ್ನಿ ಉಪಪತ್ನಿಯರು ಕುಡಿಯುವುದಕ್ಕಾಗಿ ಅವುಗಳನ್ನು ತರುವುದಕ್ಕೆ ಆಜ್ಞಾಪಿಸಿದನು. ಇವನೆಷ್ಟು ಮೂರ್ಖನಾಗಿದ್ದಾನೆ. ಇವನು ಅರಸ, ಇವನು ಕುಡಿದಿತ್ತಾ ಇದ್ದಾನೆ, ಇವನು ಅನ್ಯ ದೇಶದ ಅರಸ, ಬೆಲ್ತೆಜರ್ನ ನೆಬೂಕದ್ನೆಚ್ಚರನ ಮಗನು, ಅಪ್ಪನಿಗೆ ಆಗಿದೆ, ಹುಲ್ಲು ತಿನ್ನುವ ಹಾಗೆ ಮಾಡಿದ್ದಾನೆ ದೇವರು, ಇನ್ನೂ ಇವನಿಗೆ ಬುದ್ಧಿ ಬರಲಿಲ್ಲ. ಆವಾಗ ಇಲ್ಲಿ ಉಪಪತ್ನಿಯರ ಜೊತೆ, ಪತ್ನಿಯರ ಜೊತೆ, ಸಾವಿರ ಜನದ ಮುಖ್ಯಸ್ಥರಾದಂಥ ನೆಂಟರ ಜೊತೆ, ಇಲ್ಲಿ ಅಲ್ಲಿರುವ ಅಧಿಕಾರಿ ಜೊತೆ ಸರಾಯಿ ಕುಡಿದಿದ್ದಾನೆ, ಎಲ್ಲ ಮಾಡ್ತಾ ಇದ್ದಾನೆ. ದೇವರ ಆಲಯದ ಪಾತ್ರೆಗಳು ಕುಡಿಯಲಿಕ್ಕೆ ಈಗ ಕರ್ತಾ ಇದ್ದಾನೆ. ನೋಡಿ ಈಗ ಏನಾಗ್ತಿದೆ ಮುಂದೆ ಓದುವಾಗ ನಿಮ್ಗೆ ಗೊತ್ತಾಗ್ತದೆ. Jerusalem ಇನ ದೇವಾಲಯದ ನಡುಗುಡಿಯಿಂದ ಸೋರೆಯಾದ ಬಂಗಾರದ ಪಾತ್ರೆಗಳನ್ನು ತರಲು ರಾಜನು, ಅವನ ಮುಖಂಡರು, ಪತ್ನಿ ಉಪಪತ್ನಿಯರು ಅವುಗಳಲ್ಲಿ ಕುಡಿದರು. ಆಯ್ತಾ? ಈಗ ನೋಡಿ, ದೇವರಾದ ಪಾತ್ರೆಗಳಲ್ಲಿ ಕುಡಿತಾ ಇದ್ದಾರೆ. ದ್ರಾಕ್ಷಾರಸವನ್ನು ಕುಡಿದು ಬೆಳ್ಳಿ, ಬಂಗಾರ, ತಾಮ್ರ, ಕಬ್ಬಿಣ, ಮರ, ಕಲ್ಲುಗಳ ದೇವರುಗಳನ್ನು ಸ್ತುತಿಸಿದರು. ಆಗಲೇ ಒಬ್ಬನ ಕೈಯ ಬೆರಳುಗಳು ಬಂದು ದೀಪಸ್ತಂಭದ ಎದುರಿಗೆ ಅರಮನೆಯ ಸುಣ್ಣದ ಗೋಡೆಯ ಮೇಲೆ ಬರಹವನ್ನು ಬರೆದವು. ಬರೆಯುತ್ತಿದ್ದ ಹಸ್ತವನ್ನು ರಾಜನು ನೋಡಿ, ಆಗ ಅವನು ಮುಖವು ಕಳೆಗುಂದಿತು. ಅವನ ಮುಖವೇನಾಯಿತು? ಕಳೆಗುಂದಿತು. ಮನಸ್ಸು ಕಳವಳಗೊಂಡಿತು. ಸೊಂಟದ ಕೀಲು ಸಡಿಲವಾಯಿತು. ಮೊಣಕಾಲುಗಳು ಒಂದಕ್ಕೊಂದು ಬಡಿದುಕೊಂಡವು, ಗಡಗಡ ನಡುಗಿದವು. ಹೀಗಿರಲು ರಾಜನು ಗಟ್ಟಿಯಾಗಿ ಕೂಗಿಕೊಂಡು ಮಂತ್ರವಾದಿ ಪಂಡಿತರು ಶಕುನಿಕರು ಕರೆಯಿಸಿ ಬಾಬಲಿನ ಆ ವಿದ್ವಾಂಸರಿಗೆ, ಯಾವನು ಈ ಬರಹವನ್ನು ಓದಿ ಇದರ ಅರ್ಥವನ್ನು ನನಗೆ ತಿಳಿಸುತ್ತಾನೋ ಅವನಿಗೆ ನಾನು ಧೂಮ್ರ ವಸ್ತ್ರವನ್ನು ಹೊದಿಸಿ ಅವನ ಕೊರಳಿಗೆ ಚಿನ್ನದ ಹಾರವನ್ನು ಹಾಕಿಸಿ ಅವನನ್ನು ರಾಜ್ಯದ ಮೂವರು ಅಧಿಕ ಮುಖ್ಯಸ್ಥರುಗಳಲ್ಲಿ ಮುಖ್ಯ ಅಧಿಕಾರಿಗಳಲ್ಲಿ ಒಬ್ಬನಾಗಿ ನೇಮಿಸುವೆನು ಅಂದನು. ಇವನು ಮಾಡಿದಂತಹ ಒಂದು ಮಹಾ ಮೂರ್ಖತನ ಏನಂದರೆ, ದೇವರ ಪಾತ್ರೆಯಲ್ಲಿ ತಂದು ಕುಡಿದಿತು. ಇವತ್ತು ಪಾತ್ರೆಗಳು ನಾವು ಹಾಕಿದ್ದೇವೆ, ಈ ದೇವರ ಪಾತ್ರೆ ನಾವು ಹಾಕಿದ್ದೇವೆ. ಇವತ್ತು ಈ ಪಾತ್ರೆಗಳಲ್ಲಿ ಅಸಹ್ಯವಾದದನ್ನು ಮಾಡಬೇಡ್ರಿ, ಆಲಯವಾಗಿ ನಾವು ಹಾಕಿದ್ದೇವೆ. ಯಾರಾದರೂ ದೇವರ ಆಲಯವನ್ನು ಕೆಡಿಸಿದರೆ ನಾನು ಆಲಯವನ್ನು ಕೆಡಿಸುವಿನಂತ ದೇವರ ವಚನ ಇದೆ. ಓ, ಶಾಪ ಇಲ್ಲ, ಶಾಪ ಇಲ್ಲ ಖಂಡಿತ. ಆದರೆ ಶಾಪವನ್ನು ತರಿಸ್ಕೊಳ್ಳುವವರು ಯಾರು? ಪಾಪ ಮಾಡಿ ಅವ್ರಿಗೆ ನಾನು ಹೇಳ್ತಿರು. ಅರ್ಥ ಆಯ್ತಾ? ತುಂಬ ಜನರು ಹೇಳ್ತಾರೆ, ನಿಮಗೆ ರಕ್ಷಣೆ ಹೊಂದಿದರೆ ಏನು ಕೇಡು ಬರುವುದೇ ಇಲ್ಲ, ಪಾಪ ನಿಮಗೆ ಶಾಪ ತಗುಲುವುದಿಲ್ಲ. ದೇವರ ವಚನ ಏನು ಹೇಳ್ತಾ ಇದೆ ಓದಿದ್ದೀರಾ ಸರಿಯಾಗಿ? ಅವರು ಓದಿ ಬಿಟ್ಟಿದ್ದಾರೆ, ನೀವು ಕೇಳಿದ್ದೀರಿ. ಶಾಪ ಯಾರಿಗೆ ಬರುವುದಿಲ್ಲ. ದೇವರ ವಾಕ್ಯ ಮೀರಿ ನಡೆದರೆ ಖಂಡಿತವಾಗಿ ಬರ್ತದೆ, ಮೀರಿ ನಡೆಯದಿದ್ದರೆ ಬರುವುದಿಲ್ಲ. ದೇವರ ವಾಕ್ಯವನ್ನು ತಿದ್ದುವವರ ಕೈಯಲ್ಲಿ ಬರ್ತದೆ. ಅಲ್ಲಿ ದೇವರ ವಚನ ಹೇಳ್ತಾ ಇದ್ದಾರೆ ಪೌಲನು, ಈ ಸುವಾರ್ತೆ ವಿರುದ್ಧವಾಗಿ ನಾನೇ ಹಾಕಲಿ, ಪರಲೋಕದ ದೇವದೂತನೇ ಆಗಲಿ, ಯಾರೇ ಆಗಲಿ ವಿರುದ್ಧವಾಗಿ ಮಾತನಾಡಿದವನು ಶಾಪಗ್ರಸ್ತನಾಗಲಿ ಅಂತ ವಚನ ಇದೆ. ಪ್ರಕಟಣೆಯಲ್ಲಿ ವಚನ ಇದೆ. ಈ ಒಂದು ಪುಸ್ತಕದ ಒಂದು ಶಬ್ದ ತೆಗೆದ್ರೆ ಅವನ ಮೇಲೆ ಈ ಪ್ರವಾದಿ ಪುಸ್ತಕದ ಬರೆದ ಎಲ್ಲ ಏನು ರೋಗಗಳು ಅಥವಾ ಶಾಪಗಳು ಅವರ ಮೇಲೆ ಬರಲಿ ಅಂತ.
ಭಯ ಇಲ್ಲವೋ? ದೇವರನ್ನು ಪ್ರೀತಿಸಿರಿ, ಮಗನಂತೆ ಜೀವಿಸಿರಿ. ದೇವರ ಮಗನಾಗಿ ಜೀವಿಸುವಾಗ ಆ ಒಂದು ಕೊರತೆ, ಆ ಒಂದು ಶಾಪ, ಆ ಒಂದು ಕಣ್ಣೀರು ನಿಮ್ಮ ಜೀವಿತದಲ್ಲಿ ಬರುವುದಿಲ್ಲ. ಯಾಕೆ? ನಿನ್ನ ಮಗನಾಗಿದ್ದಿ, ಒಳ್ಳೆಯ ಮಾರ್ಗದಲ್ಲಿ ನಡೀತಿದ್ದಿ. ಆದರೆ ಇಲ್ಲಿ ಬೆಲ್ತೆಶಚ್ಚರನ ಅರಸ ಇವನು ಏನು ಮಾಡಿದ್ದಾನೆ ಅಂದರೆ ಆ ಸರಾಯಿ ಕುಡಿದಿದ್ದಾನೆ. ಮತ್ತೆ ಕಲ್ಲು, ಕಬ್ಬಿಣ, ಮಣ್ಣು, ಮರಳು, ಬೇಡವಾದ ಸಂಗತಿಗಳು ಆಟ ಬಿದ್ದಿದ್ದಾನೆ. ದೇವರ ಸಿಟ್ಟು ಹೀಗೆ ಇಳಿದು ಬರ್ತದೆ. ಪರಲೋಕದಿಂದ ಒಂದು ಹಸ್ತ ಬಂದು ಬರೀತಾ ಇದೆ. ಆ ಹಸ್ತವನ್ನು ನೋಡಿ ರಾಜನು ಕಂಪಿಸಿದನು, ರಾಜನು ಗಡಗಡನೆ ನಡಗಿದನು, ರಾಜನು ವಿಲವಿಲನೆ, ಅವನ ಕಾಲುಗಳು ಸಡಿಲವಾದವು. ಒಬ್ಬ ಅರಸನು ಭಯಪಡುವುದುಂಟು? No way. ಅವನು ಯಾರಾಗಿದ್ದಾನೆ? ಯುದ್ಧಶೂರನು. ಎಂತೆಂಥ ಆರ್ಭಟವಾದ ಯುದ್ಧವನ್ನು ನೋಡಿದ್ದಾನೆ. ಒಂದೇ ಒಂದು ಪರಲೋಕದ ಒಂದು ಕೈ ಅಷ್ಟೇ ಆ ಸುಣ್ಣದ ಗೋಡೆಯಲ್ಲಿ ಬರೆದಿದ್ದು. ಈ ಸಮಯದಲ್ಲಿ ಅವನಿಗೆ ಏನು ಮಾಡಬೇಕಂತ ಗೊತ್ತಾಗದೆ ಒಂದು ವಚನ ಓದ್ತೇನೆ. 5ರಲ್ಲಿ 21ನೇ ವಚನವನ್ನು ಓದುವ. 5ರಲ್ಲಿ 21 ದಾನಿಯೇಲ. ಅವನು ನರಜಾತಿಯವರೊಳಗಿಂದ ನೂಕಲ್ಪಟ್ಟನು, ಅವನು ಬುದ್ಧಿಯು ಮೃಗಬುದ್ಧಿ ಎಂತಾಯಿತು, ಕಾಡು ಕತ್ತೆಗಳೊಂದಿಗೆ ವಾಸಿಸಿದನು. ಪರಾತ್ಪರನ ದೇವರು ಮನುಷ್ಯರ ರಾಜ್ಯದಲ್ಲಿ ರಾಜನಾಗಿ ಅದರ ಮೇಲೆ ತನಗೆ ಬೇಕಾದುದನ್ನು ನೇಮಿಸುತ್ತಾನೆ ಎಂಬುದಾಗಿ ಅವನಿಗೆ ತಿಳಿದು ಬರುವ ತನಕ ದನಗಳಂತೆ ಹುಲ್ಲು ಮೇಯುವುದೇ ಅವನ ಗತಿಯಾಯಿತು. ಆಕಾಶದ ಇಬ್ಬನಿಯು ಅವನ ಮೈಯನ್ನು ತೋಯಿಸಿತು. ಬೆಲ್ತೆಶಚ್ಚರನೇ, ಅವನ ಮಗನಾದ ನೀನು ಇದನ್ನೆಲ್ಲ ತಿಳಿದುಕೊಂಡರೂ ನಿನ್ನ ಮನಸ್ಸು ತಗ್ಗಿಸಿಕೊಳ್ಳಲಿಲ್ಲ. ಪರಲೋಕದ ಒಡೆಯನಿಗೆ ವಿರುದ್ಧವಾಗಿ ನಿನ್ನನ್ನು ಹೆಚ್ಚಿಸಿಕೊಂಡು ಆತನ ಆಲಯದ ಪಾತ್ರೆಗಳನ್ನು ನಿನ್ನ ಸನ್ನಿಧಿಗೆ ತಂದರಲ್ಲ. ನೀನು ನಿನ್ನ ರಾಜ್ಯದ ಮುಖಂಡರು ಉಪಪತ್ನಿಯರು ಸಂಗಡ ಅವುಗಳನ್ನು ದ್ರಾಕ್ಷರಸ ಕುಡಿದು ಬುದ್ಧಿ ಕಣ್ಣು ಕಿವಿ ಇಲ್ಲದ ಬೆಳ್ಳಿ ಬಂಗಾರ ತಾಮ್ರ ಕಬ್ಬಿಣ ಮರ ಕಲ್ಲುಗಳ ದೇವರುಗಳನ್ನು ಸ್ತುತಿಸಿದ್ದಿ. ಆದರೆ ನಿನ್ನ ಪ್ರಾಣವು ಯಾರ ಕೈಯಲ್ಲಿದೆಯೋ, ನಿನ್ನ ಸ್ಥಿತಿಗತಿಗಳು ಯಾರ ಅಧೀನವೋ ಆ ದೇವರನ್ನು ಘನಪಡಿಸಲೇ ಇಲ್ಲ. ನೀನು ಈಗ ಯಾರನ್ನು ಘನಪಡಿಸಬೇಕಾಗಿತ್ತು? ನಿನ್ನ ಅಪ್ಪನಿಗೆ ಆಗದ ವಿಷಯ ನಿನ್ಗೆ ಗೊತ್ತಿಲ್ಲ. ನೆಬೂಕದ್ನೆಚ್ಚರ್ ಯಾವ ರೀತಿ ಹುಲ್ಲು ತಿಂದ, ಯಾವ ರೀತಿ ಮಣ್ಣು ತಿಂದ, ಯಾವ ರೀತಿಯಾಗಿ ಅವನು 7 ವರ್ಷ ಆ ರೀತಿ ಕಠಿಣ ಹೋಗ್ದ ನಿನ್ಗೆ ಗೊತ್ತಿಲ್ಲವೋ? ಅದು ನೋಡಿ ಕೂಡ ನೀನು ಮನಸ್ಸನ್ನು ಕಠಿಣ ಮಾಡಿಕೊಂಡು ಓ ದೇವರ ಅಲ್ಲದ ಸಂಗತಿಗಳಿಗೆ ನೀನು ಆರಾಧನೆ ಮಾಡಿ. ಅಲ್ಲೇ ಬರೆಯಲ್ಪಟ್ಟಿದೆ, ಕಿವಿ ಇಲ್ಲದ ಕಣ್ಣು ಇಲ್ಲದ ಆ ಬೆಳ್ಳಿ ಬಂಗಾರ ಪಾತ್ರ ಕಬ್ಬಿಣ ಮರ ಕಲ್ಲುಗಳ ದೇವರುಗಳನ್ನು ಸ್ತುತಿಸಿದ್ದಿ. ನಿಜ ದೇವರ ಪಾತ್ರೆಗಳನ್ನು ಇಟ್ಟುಕೊಂಡು. ಅರ್ಥಾತ್ ಏನು ಗೊತ್ತಾ? ದೇವರು ಕಾಂಪ್ರಮೈಸ್ ಮಾಡಿಕೊಳ್ಳುವುದೇ ಇಲ್ಲ. ದೇವರು ಏನು ಸಹಿಸಿಕೊಳ್ಳುವ ದೇವರಲ್ಲ. ಇಲ್ಲಿ ಕರೆಕ್ಟಾಗಿ ಬರೆಯಲ್ಪಟ್ಟಿದೆ. ಆದರೆ ನಿನ್ನ ಪ್ರಾಣ ಯಾರ ಕೈಯಲ್ಲಿದೆ? ಈಗ ನಮ್ಮ ಪ್ರಾಣ ಯಾರ ಕೈಯಲ್ಲಿದೆ?
ನಿನ್ನ ಸ್ಥಿತಿಗತಿಗಳು ಯಾರ ಅಧೀನವು ಆ ದೇವರನ್ನು ಘನಪಡಿಸಲಿಲ್ಲ. ಹೀಗಿರಲು ಆ ಹಸ್ತವು ದೇವರ ಸನ್ನಿಧಿಯಿಂದ ಬಂದು ಈ ಬರಹವನ್ನು ಬರೆಯಿತು. ಬರೆದ ಬರಹವು ಇದೆ, ಮೆನೆ ಮೆನೆ ತೆಖೇಲ್ ಉಫ್ಸ್ರಿನ್. ಇದರ ಅರ್ಥವು ಹೀಗಿದೆ: ಮೆನೆ ಅಂದರೆ ದೇವರು ನಿನ್ನ ಆಳ್ವಿಕೆಯ ಕಾಲವು ಲೆಕ್ಕಿಸಿ ಕೊನೆಗಾಣಿಸಿದ್ದಾನೆ. ತೆಕೆಲ್ ಅಂದರೆ ತಕ್ಕಡಿಯಲ್ಲಿ ತೂಕಾಡಿಸಲ್ಪಟ್ಟು ಕಡಿಮೆಯಾಗಿ ಕಂಡು ಬಂದಿದ್ದಿ. ಮತ್ತು ಪೆರೆಸ್ ಅಂದರೆ ನಿನ್ನ ರಾಜ್ಯವು ಭಿನ್ನವಾಗಿ ಮೇದ್ಯರಿಗೂ ಪಾರ್ಶ್ಯರಿಗೂ ಕೊಡಲ್ಪಟ್ಟಿದೆ ಎಂದು ಹೇಳಿದನು. ಇದು ಸತ್ಯವಾದ ಮಾತು ಅಂತ ನಂಬಿ ಬೆಲ್ಶೆಷರ್ ಅರಸನು ಹೇಳ್ತಾನೆ, ಮನ್ನಿಸು, ಕ್ಷಮಿಪಣೆ. ಆವಾಗ ದಾನಿಯೇಲನನ್ನು ಗೌರವಿಸ್ತಾನೆ. ಈಗ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ದೇವರ ಪಾತ್ರೆಯಲ್ಲಿ ಕುಡಿದಂಥ ಅರಸನನ್ನೇ ಬಿಡಲಿಲ್ಲ. ನೆಬೂಕದ್ನೆಚ್ಚರ ಅರಸ ಅಹಂಕಾರ ಮಾಡಿದ್ದಕ್ಕೆ ಅವನು ಹುಲ್ಲು ತಿನ್ನಿಸಿದ ದೇವರು. ಮತ್ತೆ ಸಾಮಾನ್ಯ ಜನರಾದ ನಮ್ಮಂಥವರು ಅಥವಾ ಲೋಕದ ಜನರನ್ನು ಬಿಡ್ತಾನ? ನಾವು ಆರಾಧಿಸುವ ದೇವರು ಸರ್ವಶ್ರೇಷ್ಠನು. ನಾವು ಆರಾಧಿಸುವ ದೇವರು ಪರಾಕ್ರಮವುಳ್ಳ ದೇವರು. ನಾವು ಕೆಲವು ವಾಕ್ಯಗಳು ನಾನು ವೆರಿ ಫಾಸ್ಟಾಗಿ ಓದಿ ಹೋಗಿದ್ದೇನೆ, ಯಾಕಂದರೆ ಸ್ವಲ್ಪ ಅಧಿಕವಾಗಿ ವಾಕ್ಯಗಳನ್ನು ಓದುವ, ಅದನ್ನು ಅರ್ಥ ಮಾಡ್ಕೊಳ್ಳೋ ನಿಮ್ಗೆ ಇಷ್ಟ ಆಗ್ತದೆ. ಮನುಷ್ಯ ಮನುಷ್ಯರಿಗೆ ವಿರುದ್ಧವಾಗಿ ಪಾಪ ಮಾಡಿದರೆ ದೇವರು ಬರ್ತಾನೆ. ಮನುಷ್ಯ ದೇವರಿಗೆ ವಿರುದ್ಧವಾಗಿ ಪಾಪ ಮಾಡಿದರೆ, ಇವತ್ತು ಎಷ್ಟೋ ಜನ ದೇವರಿಗೆ ವಿರುದ್ಧವಾಗಿ ನಿಲ್ತಾ ಇದ್ದಾರೆ. ದೇವರ ವಿರುದ್ಧವಾಗಿ, ದೇವರ ಮಕ್ಕಳನ್ನು ಹಿಂಸೆ ಪಡಿಸುವುದರಲ್ಲಿ, ಸಭೆ ಹಿಂಸೆ ಪಡಿಸುವುದರಲ್ಲಿ, ಸುವಾರ್ತೆ ಕೆಲಸ ನಿಲ್ಲಿಸುವುದರಲ್ಲಿ, ಅಥವಾ ಮನೆಯಲ್ಲಿ ರಕ್ಷಣೆ ಬಂದರೆ ಅವರಿಗೆ ಕಠಿಣವಾಗಿ ನಡೆಸುವುದು, ಅಥವಾ ಬಹಳ ರೀತಿಯಲ್ಲಿ ದೇವರ ಮಕ್ಕಳನ್ನು ಕಠಿಣತೆಗೆ ಅಥವಾ ಬಹಳ ಹಿಂಸೆ ಪಡಿಸ್ತಾ ಇದ್ದಾರೆ. ನಿನಗೆ ನಾನು ಹೇಳಲಿಕ್ಕೆ ಇಷ್ಟಪಡೋದಿಷ್ಟೇ, ನೀನು ದೇವರ ಮಕ್ಕಳನ್ನು ಮುಟ್ಟಿದ್ದಲ್ಲ, ನೀನು ಯೇಸುವನ್ನೇ ಮುಟ್ಟಿದ್ದು. ದೇವರ ಕಣ್ಣಿಗೆ ನೀನು ಬೆರಳು ಹಾಕಿದ್ದು, ದೇವರ ಕಣ್ಣಿಗೆ ಬೆರಳು ಹಾಕ್ತಿದ್ದಿ ನೀನು. ಎಚ್ಚರಿಕಿಸ್ತಾ ಇದ್ದೇನೆ, ಅಂಥ ಕೆಲಸವನ್ನು ನಿಲ್ಲಿಸು. ದೇವರು ನಿನ್ನನ್ನು ದೇವರ ರಾಜ್ಯದಲ್ಲಿ ಉಪಯೋಗಿಸಲಿಕ್ಕೆ ನಿನ್ನನ್ನು ಕರೀತಾ ಇದ್ದಾನೆ. ಒಪ್ಪಿಸಿ ಕೊಡುವುದಾದರೆ ದೇವರು ನಿನ್ನನ್ನು ಗೌರವದಿಂದ ಮಾನಿಸಿ ನಡೆಸ್ತಾನೆ. ಇಲ್ದಿದ್ರೆ ಮೆನೆ ಮೆನೆ ತೆಕ್ಕೆಲ್ ಅಂತ ಬರ್ತದೆ. ಏನೇ ಅದು ಮೆನೆ ಮೆನೆ ತೆಕ್ಕೆಲ್ ಅಂತ ಬರ್ದಿದ್ದಲ್ಲ, ಮೆನೆ ಮೆನೆ ತೆಕ್ಕೆಲ್ ಉಫ್ಸ್ರಿನ್ ಅಂತ, ಅದು ಪರಲೋಕದ ಭಾಷೆ. ದಾನಿಯೇಲ ಪ್ರವಾದಿ ಪಟ್ಟನೆ ಹೇಳಿದ್ದಾನೆ, ನಾನು ದಿನಲೂ ಮಾತನಾಡ್ತೇನೆ ಅಂತ. ಯಾಕೆ ಅನ್ಯ ಭಾಷೆ ಆಗಿದೆ ಅದೇ. ದೇವ ಮಕ್ಕಳೇ, ಮೆನೆ ಮೆನೆ ತೆಕ್ಕೆಲ್ ಅಂತ ಅಲ್ಲಿ ಬರೆಯಲ್ಪಟ್ಟಿತು. ಮತ್ತು ರಾಜನಿಗೆ ಹೇಳಿದನು, ನಿನ್ನ ಅಧಿಕಾರ ಕೊಡಲ್ಪಟ್ಟಿದೆ, ತಕ್ಕಡಿಯಲ್ಲಿ ತೂಕುವಾಗ ನಿನ್ನ ತೂಕ ಕಡಿಮೆಯಾಗಿದೆ. ಇವತ್ತು ದೇವರು ನಮ್ಮನ್ನು ತಕ್ಕಡಿಯಲ್ಲಿ ತೂಕ್ತಾನೆ, ಆವಾಗ ನಮ್ಮ ತೂಕವು ಕಡಿಮೆ ಆಗಬಾರ್ದು. ನಮ್ಮಲ್ಲಿ ಕ್ರಿಸ್ತನ ಅಪ್ರಮೇಯವಾದ ಐಶ್ವರ್ಯವಾದಂಥ ಸುವಾರ್ತೆಯ ಭಾರ ನಮ್ಮಲ್ಲಿರಬೇಕು. ದೇವರನ್ನು ಮಹಿಮೆ ಪಡಿಸುವ ಶಕ್ತಿ ನಿನ್ನಲ್ಲಿರಬೇಕು. ದೇವರ ಕಾರ್ಯವು ನಿನ್ನಲ್ಲಿ ಕಂಡು ಬರಬೇಕು. ದೇವರ ಆ ಮಹಿಮೆ, ಆ ಪ್ರಕಾಶವು ನಿನ್ನಲ್ಲಿ ತೋರಿ ಬರಬೇಕು.
ದೇವರ ವಿರುದ್ಧವಾದ ಸಂಗತಿಗಳು ದೇವರು ಹೇಳಿ 10 ಉಪದೇಶಗಳಲ್ಲಿ ಏನು ಕೊಟ್ಟಿದ್ದಾರೆ? ದಶಾಜ್ಞೆಗಳನ್ನು ಮನನ ಮಾಡಿಕೊಳ್ಳ್ರಿ. ಒಂದು, ದೇವರನ್ನು ಆರಾಧಿಸು, ಒಬ್ಬ ನಿಜವಾದ ದೇವರು. ಎರಡನೇದು, ಮೂರ್ತಿ ಅಥವಾ ಯಾವುದೇ ಜಡ ವಸ್ತುಗಳನ್ನು ಮಾಡಿಕೊಳ್ಳಬೇಡ, ಅದಕ್ಕೆ ಅಡ್ಡ ಬೀಳಬೇಡ. ಮೂರನೇದಾಗಿ, ದೇವರ ನಾಮವನ್ನು ಅಡ್ಡ ಕರೆಗೆ ಎತ್ತಬೇಡ. ನಾಲ್ಕನೇದಾಗಿ, ಸಬ್ಬತವನ್ನು ಪಾಲಿಸು. ಐದನೇದಾಗಿ, ತಂದೆ ತಾಯಿಯನ್ನು ಗೌರವಿಸು. ಹೀಗೆ ಲಿಸ್ಟ್ ಮಾಡ್ತಾ ಹೋದರೆ ವ್ಯಭಿಚಾರ ಮಾಡಬೇಡ, ಅನಾಚಾರ ಮಾಡಬೇಡ, ಸುಳ್ಳು ಸಾಕ್ಷಿ ಹೇಳಬೇಡ, ಇತರ ವಸ್ತುಗಳು ಆಶಿಸಬೇಡ, ಇದೆಲ್ಲವೂ ಲಿಸ್ಟ್ ಮಾಡ್ತಾ ಹೋದರೆ ಒಂದೇ ಎರಡೇ ಉಪದೇಶಕ್ಕೆ ಬರ್ತದೆ. ಅದು ಯೇಸು ಸ್ವಾಮಿ ಹೇಳಿದ್ದು, ನಿನ್ನ ಒಬ್ಬನಾದ ದೇವರನ್ನೇ ಸತ್ಯದಿಂದಲೂ ಆತ್ಮದಿಂದಲೂ ಆರಾಧಿಸು. ಎರಡನೇದಾಗಿ, ನಿನ್ನಂತೆ ಇತರನ್ನು ಪ್ರೀತಿಸು, ಅಷ್ಟೇ. ಅದರ ಅರ್ಥ ಏನಂದರೆ, ಈ ಉಪದೇಶ ಆ ಎರಡು ಉಪದೇಶದಲ್ಲಿ ಬಂತು. ಅದೇ ರೀತಿಯಾಗಿ ನೀನು ದೇವರನ್ನೇ ಮಾತ್ರ ಘನಪಡಿಸಬೇಕು, ಬಿಟ್ಟರೆ ಬೇರೆ ಅಡ್ಡದಾರಿ ಹಿಡಿಯಲೇಬೇಡ. ಇಲ್ಲದಿದ್ದರೆ ದಾನಿಯೇಲ ಪ್ರವಾದಿಯ ಪುಸ್ತಕದಲ್ಲಿ ಆ ಅರಸನು ತನ್ನ ಪತ್ನಿ ಉಪಪತ್ನಿಯರ ಜೊತೆಯಲ್ಲಿ ಅಲ್ಲಿ ಮಂತ್ರವಾದಿಗಳು ಶಕುನಿಗಳು ಎಲ್ಲರಿದ್ದರು. ಯಾರಿಂದಲೂ ಅದು ಆ ಒಂದು ಏನು ಹೆಸರಿನ ಅರ್ಥ ಹೇಳಲಿಕ್ಕಾಗಲಿಲ್ಲ, ಯಾರಿಂದಲೂ ಅರಸನನ್ನು ಸಮಾಧಾನ ಪಡಿಸ್ಲಿಕ್ಕಾಗಲಿಲ್ಲ. ಅರಸನ ಕೀಲುಗಳು ನಡುಕವಾದವು. ಅಲ್ಲಿ ಬರೆಯಲ್ಪಟ್ಟ ವಾಕ್ಯ ನೋಡಿ, ಅಲ್ಲಿ ಏನಾಯಿತು, ಮುಖ ಕಳೆಗೊಂದಿತ್ತು, ಮನಸ್ಸು ಕಳವಳಗೊಂಡಿತ್ತು. ಸೊಂಟದ ಕೀಲು, ಅರಸನ ಸೊಂಟದ ಕೀಲು ಏನು ಕಡಿಮೆ ಆಗೋದುಂಟ, ಅಥವಾ ಮೊಣಕಾಲುಗಳು ಒಂದಕ್ಕೊಂದು ಬಡಿದುಕೊಂಡವಂತೆ ಗಡಗಡ ಗಡಗಡ ನಡುಕುತ್ತ. ಆಗ ಆ ಬರಹ ಓದಿಕೊಳ್ಳುವಕ್ಕೆ ಮಂತ್ರವಾದಿಗಳು ಅಲ್ಲಿ ಬಲಿ ಮಂತ್ರವಾದಿಗಳು ಮತ್ತು ಯಾರಿದ್ದರು, ಪಂಡಿತರು, ಶಕುನಿಗರು ಕರೆಸಿ ಬೈಬಲ್ನ ವಿದ್ವಾಂಸರು ಎಲ್ಲರೂ ಬಂದರು. ಯಾರಿಂದಲೂ ಹೇಳಲಿಕ್ಕೆ ಆಗಲಿಲ್ಲ. ದೇವರ ಮಗನೇ ಬರಬೇಕಾಯಿತು. ಅವಾಗ ಹೇಳಿದನು ದೇವರ ಮಗ, ನಿನ್ನ ತಂದೆಗೆ ಇಂಥದ್ದೆಲ್ಲ ಆಗಿದ್ದು ನೀನು ಕಠಿಣ ಮಾಡಿಕೊಂಡೆ ಅಲ್ವಾ, ಈಗ ಕೇಳು ಅಂತ. ನಿನ್ನ ಹೆಂಡತಿಯ ಜೊತೆ ನಿನ್ನ ದಾಸರು ದೇವರ ಆಲಯದಲ್ಲಿರುವ ಪಾತ್ರೆಗಳನ್ನು, ದೇವರಾದ ಆಲಯದ ಪಾತ್ರೆಗಳಿಗೆ ದೇವರು ಈ ರೀತಿಯಾಗಿ ಅವನನ್ನು ಅರಸ ಅಂತ ನೋಡದೆ ಹಿಂಸೆ ಕೊಟ್ಟರೆ ಅಥವಾ ಅವನನ್ನು ತಳ್ಳಿಬಿಟ್ರೆ ನಮ್ಮಂಥವರು ಎಷ್ಟು ಇನ್ನು ದೇವರು ನಡೆಸ್ತಾರೆ. ಅರ್ಥ ಮಾಡ್ಕೊಳ್ಳಿ, ದೇವರ ಮಕ್ಕಳಿಗೆ ದೇವರು ಶುಭವಾಗಿ ನಡೆಸ್ತಾನೆ. ಯಾರು ದೇವರ ವಿರುದ್ಧವಾಗಿದ್ದಾರೆ, ದೇವರ ವಚನ ಮೀರಿ ನಡೀತಾರೆ, ದೇವರ ವಚನಕ್ಕೆ ವಿರುದ್ಧವಾಗಿರುವವರಿಗೆ ಎಚ್ಚರಿಸ್ತಾ ಇದ್ದಾನೆ. ಬದಲಾಯಿಸು ದೇವರ ಜೀವಿತ. ನಿನಗೆ ದೇವರು ಪ್ರೀತಿಸ್ತಾನೆ, ದೇವರು ನಿನ್ನನ್ನು ಪ್ರೀತಿಸಿದ್ದಾನೆ, ದೇವರು ನಿನ್ನನ್ನು ಕರೀತಾ ಇದ್ದಾನೆ. ಸೈತಾನನ ವಿಷಯಕ್ಕೆ ನೀನು ಏನಾಗಬೇಡ, ಮನಮುರುಗಿ ಹೋಗಬೇಡ, ಸೈತಾನನಿಗೆ ಕಿವಿ ಕೊಡಬೇಡ. ಸೈತಾನ ವಿಷಯದಲ್ಲಿ ಜಾಗರೂಕನಾಗಿರು, ನಿನ್ನ ಆತ್ಮ ರಕ್ಷಣೆ ಹೊಂದಿಕೋ. ಪರಲೋಕ ರಾಜ್ಯಕ್ಕಾಗಿ ದೇವರು ನಿನ್ನನ್ನು ಕರೀತಾ ಇದ್ದಾನೆ. ದೇವರು ನಿನ್ನನ್ನು ಆಶೀರ್ವದಿಸಲಿ. ಪರಲೋಕ ರಾಜ್ಯಕ್ಕೆ ನೀನು ಬರುತ್ತಿರುವುದಾಗಿ ದೇವರು ಸ್ತೋತ್ರ ಸಲ್ಲಿಸುವ ಪ್ರಾರ್ಥನೆ ಮಾಡುವ. ತಂದೆ ದೇವರು ನಿನಗೆ ಸ್ತೋತ್ರವಾಗಲಿ ಅಪ್ಪ. ಹೌದು ಸ್ವಾಮಿ, ವಿಶೇಷವಾಗಿ ಇವತ್ತಿನ ವಾಕ್ಯ ಕೇಳಿದ್ದೇವೆ. ನಾನು ನಿಮಗೆ ವಿರುದ್ಧವಾದಂತಹ ಯಾರೇ ಆಗಿದ್ದರು ಈ ವಾಕ್ಯ ಕೇಳ್ತಾ ಇದ್ದರೆ ಮಾನಸಾಂತರಪಡಿಸು, ನಿನ್ನ ಕಡೆಗೆ ನಡೆಸು ಸ್ವಾಮಿ. ವಿಶೇಷವಾಗಿ ದೇವರ ವಾಕ್ಯಾನುಸಾರ ಜೀವಿಸುವ ಎಲ್ಲ ದೇವ ಮಕ್ಕಳಿಗೂ, ಎಲ್ಲ ದೇವರ ಕಡೆಗೆ ಬಂದಂಥ ದೇವರ ರಾಜ್ಯಕ್ಕಾಗಿ ದುಡಿಯುವ ಎಲ್ಲ ಸೇವಕರನ್ನು ಆಶೀರ್ವದಿಸು, ಅದ್ಭುತವಾಗಿ ನಡೆಸು. ನಿನ್ನ ವಾಕ್ಯವನ್ನು ಗಮನಿಸಿ ನಡೆಯುವಂತೆ ಕೃಪೆ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ್ದೇನೆ ಜೀವಳ ಪರಲೋಕ ತಂದೆಯೇ, ಆಮೇನ್. Praise God.